Public impact ವೀಕ್ಷಕರಿಗೆಲ್ಲರಿಗೂ ಕೂಡ ನಮಸ್ಕಾರ. ಸ್ನೇಹಿತರೆ, ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ನೀವು ಪ್ರತಿನಿತ್ಯ ಗಮನಿಸ್ತಾನೆ ಇದ್ದೀರಾ. ಅದರಲ್ಲೂ ಕೂಡ ಕೆಲವೊಂದು ಬೆಳವಣಿಗೆಗಳು ಅಚ್ಚರಿ ಮೂಡಿಸಿದೆ. ಅದರಲ್ಲೂ ವಿನಯ್ ಗೌಡ ಅವರಿಗೆ ಪ್ರತಾಪ್ ಕೊಟ್ಟಂತಹ ತಿರುಗೇಟು ಅವರ ಅಭಿಮಾನಿಗಳಿಗೆ ಸಾಕಷ್ಟು ಖುಷಿ ಕೊಟ್ಟಿದೆ. ಹಾಗೆಯೇ ಪ್ರತಾಪ್ ಅವರ ನಡೆಯನ್ನು ಅನೇಕರು ಹೊಗಳಿದ್ದಾರೆ, ಅವರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ನೀವೆಲ್ಲ ಆರಂಭದಿಂದಲೂ ಗಮನಿಸ್ತಾ ಇರ್ಬೋದು, ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಗೆ ಹೋದಾಗ ಅವರನ್ನು ಜನ ಯಾವ ರೀತಿ ನೋಡಿದ್ರು, ಅಲ್ಲದೆ ಡ್ರೋನ್ ಪ್ರತಾಪ್ ಅವರು karnataka ದ ಜನತೆಗೆ ಯಾವ ರೀತಿ ಸುಳ್ಳು ಹೇಳಿ ವಂಚಿಸಿದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಬಿಗ್ ಬಾಸ್ ಮನೆಗೆ ಡ್ರೋನ್ ಪ್ರತಾಪ್ ಅವರು ಹೋದ ಕೆಲವು ವಾರಗಳ ಬಳಿಕ ಅವರ ಬಗೆಗಿನ ಒಪಿನಿಯನ್ ಚೇಂಜ್ ಆಗುತ್ತಾ ಹೋಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಅವರಿರುವಂತಹ ರೀತಿ ನೋಡಿ ಅನೇಕರು ಡ್ರೋನ್ ಪ್ರತಾಪ್ ಅವರ ಬಗ್ಗೆ ಸಿಂಪತಿಯನ್ನು ಹೊರಹಾಕ್ತಾರೆ. ಅವರು ಸಿಂಪತಿಯನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ ಈ ರೀತಿ ಮಾಡ್ತಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬಂದರೂ ಕೂಡ ಡ್ರೋನ್ ಪ್ರತಾಪ್ ಅವರು ಎಲ್ಲರಿಗಿಂತ ಹೆಚ್ಚು ಅಭಿಮಾನಿಗಳನ್ನು ಹೊಂದಿದ್ದಾರೆ ಅನ್ನೋದು ಮತ್ತೊಂದು ಅಚ್ಚರಿಯ ವಿಚಾರ. ನೀವು ಸೋಷಿಯಲ್ media ದಲ್ಲಿ ಗಮನಿಸ್ತಾ ಹೋದರೆ ಸ್ನೇಹಿತರೆ, ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತಾಪ್ ಅವರಿಗೆ ಅಭಿಮಾನಿಗಳಿದ್ದಾರೆ. ಪ್ರತಾಪ್ ಅವರೇ ಬಿಗ್ ಬಾಸ್ ವಿನ್ನರ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ರೀತಿ ಅಭಿಯಾನದ ರೀತಿಯಲ್ಲಿ ನಡೀತಾ ಇದೆ. ಅಲ್ಲದೆ ಬೇರೆ ಸ್ಪರ್ಧೆಗಳಿಗೆ ಹೋಲಿಸಿದ್ರೆ ಡ್ರೋನ್ ಪ್ರತಾಪ್ ಅವರು ಮನೆಯಲ್ಲಿ ಏನೂ ಮಾಡಿಲ್ಲ, ನೀವು ನೋಡ್ತಾನೆ ಇದ್ದೀರಾ. ಅಮಾಯಕರ ರೀತಿ ಇರ್ತಾರೆ, ಹೆಚ್ಚು ಕಾಲ ಸೈಲೆಂಟ್ ಆಗಿರ್ತಾರೆ, ಯಾರ ಜೊತೆನೂ ಕೂಡ ಗಲಾಟೆ ಮಾಡಲ್ಲ, ಯಾರೇನು ಅಪಮಾನ ಮಾಡಿದ್ರೂ ಕೂಡ ತಿರುಗೇಟ್ ಕೊಡಲ್ಲ, ಟಾಸ್ಕ್ಗಳಲ್ಲೂ ಕೂಡ ಅಷ್ಟೇನು ಉತ್ತಮವಾಗಿ ಪರ್ಫಾರ್ಮೆನ್ಸ್ ತೋರಲ್ಲ. ಹಾಗಿದ್ರೂ ಕೂಡ ಪ್ರತಾಪ್ ಅವರಿಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಅದಕ್ಕೆ ಕಾರಣ ಅವರು ಬಿಗ್ ಬಾಸ್ ಮನೇಲಿ ಇರುವಂತಹ ರೀತಿ ತುಂಬಾ ಮುಗ್ಧರಾಗಿದ್ದಾರೆ. ಯಾರಿಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ನೋವುಂಟು ಮಾಡಿದ ರೀತಿಯಲ್ಲಿ ಅವರು ವರ್ತಿಸ್ತಾ ಇದ್ದಾರೆ. ಅದನ್ನು ನೋಡಿಯೇ ಸಾಕಷ್ಟು ಮಂದಿ ಅವರಿಗೆ ಸಿಂಪತಿಯನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ಅವರ ಹಿಂದಿನ ಘಟನೆಗಳನ್ನು ಮರೆಯುವಂಥ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಜನ ಕೂಡ ಮರ್ತಿದ್ದಾರೆ. ಅವರ ಮನೆಯಲ್ಲಿ ಆದಂಥ ಬೆಳವಣಿಗೆಗಳು, ಅವರ ಪೇರೆಂಟ್ಸ್ ಬಿಗ್ ಬಾಸ್ ಮನೆಗೆ ಬಂದ ಮೇಲಂತೂ ಸಾಕಷ್ಟು ಬದಲಾವಣೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಅದರಲ್ಲೂ ಕೂಡ ಒಂದಷ್ಟು ಮಂದಿ ಇನ್ನೂ ಕೂಡ ಪ್ರತಾಪ್ ಅವರು ನಾಟಕ ಮಾಡ್ತಾ ಇದ್ದಾರೆ. ಅಷ್ಟು ಕೋಟಿ ಕನ್ನಡಿಗರನ್ನು ವಂಚಿಸಿದವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಮಂದಿಯನ್ನು ವಂಚಿಸೋದು ಕಷ್ಟದ ಕೆಲಸ ಅಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಲ್ಲದೆ ಬಿಗ್ ಬಾಸ್ ಮನೆಯಿಂದ ಎರಡು ಬಾರಿ ಅನಾರೋಗ್ಯದ ನೆಪದಲ್ಲಿ ಡ್ರೋನ್ ಪ್ರತಾಪ್ ಅವರು ಹೊರಗೆ ಬಂದಿದ್ದಾರೆ. ಈ ರೀತಿ ಬಂದು ಹೊರಗಡೆ ಯಾವ ರೀತಿ ವಿದ್ಯಮಾನಗಳಿದೆ ಅನ್ನೋದನ್ನು ತಿಳ್ಕೊಂಡು ಹೋಗಿ ಅವರು ಆಟ ಆಡ್ತಾ ಇದ್ದಾರೆ. ಎರಡು ಬಾರಿ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದು ಒಳಗೆ ಹೋದಂತಹ ಸಂದರ್ಭದಲ್ಲಿ ನಾವು ಅವರ ವರ್ತನೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಗಮನಿಸ್ತಿದ್ದೀವಿ ಅನ್ನೋ ವಿಚಾರಗಳನ್ನು ಒಂದಷ್ಟು ಮಂದಿ ಹೇಳ್ತಾ ಇದ್ದಾರೆ. ಆದರೆ ಅದೇನೇ ಇರಲಿ, ಸೋಷಿಯಲ್ media ದಲ್ಲಿ ಪ್ರತಾಪ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಇರೋದಂತೂ ಕೂಡ ಸತ್ಯ. ನೀವು ಗಮನಿಸ್ತಾ ಇರ್ಬೋದು, ಬಹುತೇಕರು ಪ್ರತಾಪ್ ವಿನ್ನರ್ ಆಗಬೇಕು, ಪ್ರತಾಪ್ ವಿನ್ನರ್ ಆಗಬೇಕು ಅಂತ ಹೇಳ್ತಾನೆ ಇದ್ದಾರೆ. ಹೀಗಿರಬೇಕಾದ್ರೇ ಪ್ರತಾಪ್ ಅವರ ಹವಾ ಹೇಗಿದೆ ಅಂತ ಟ್ವಿಟರಲ್ಲಿ ನೀವು ನೋಡಬೇಕು. ಟ್ವಿಟರ್ನಲ್ಲಿ ಸಾಕಷ್ಟು ಟ್ರೆಂಡಿಂಗಲ್ಲಿದೆ ಪ್ರತಾಪ್ ಅವರ ಹೆಸರು. ಬಿಗ್ ಬಾಸ್ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಅವರ ಬಗ್ಗೆ ಯಾವ ರೀತಿ ಒಪಿನಿಯನ್ ಇತ್ತು, ಸ್ಪರ್ಧಿಗಳು ಅವರನ್ನು ಯಾವ ರೀತಿ ಟ್ರೀಟ್ ಮಾಡಿದರು, ಆರಂಭದ ದಿನಗಳಲ್ಲಿ ಅವರಿಗೆ ಯಾವ ರೀತಿ ಅವಮಾನವನ್ನು ಮಾಡ್ತಾಯಿದ್ರು ಅನ್ನೋದನ್ನು ನೀವು ನೋಡ್ತಾನೆ ಇದ್ರಿ. ಆದರೆ ಒಂದೆರಡು ವಾರದಲ್ಲಿ ಅವರು ಹೊರಗೆ ಬರಬಹುದು ಅಂತ ಕೂಡ ಜನ ಅಂದ್ಕೊಂಡಿದ್ರು. ಆದರೆ ಅಲ್ಲಿರುವಂತಹ ಚಿತ್ರಣವೇ ಬದಲಾಯಿತು. ನಿಧಾನಕ್ಕೆ ಅವರು ಅನೇಕರಿಗೆ ಇಷ್ಟ ಆಗ್ತಾ ಹೋಗ್ತಾರೆ. ಅವರ ಹೆಸರಲ್ಲಿ ಫ್ಯಾನ್ ಪೇಜ್ಗಳು ಕ್ರಿಯೇಟ್ ಆಗ್ತವೆ. ವಿಶೇಷ ಅಂದರೆ ಡ್ರೋನ್ ಪ್ರತಾಪ್ ಹೆಸರು ಟ್ವಿಟರ್ನಲ್ಲಿ ಸದ್ಯ ಟ್ರೆಂಡ್ ಆಗಿದೆ. ಭಾರತ ಟ್ರೆಂಡ್ನಲ್ಲಿ ಪ್ರತಾಪ್ ಹೆಸರು ಕೂಡ ಇದೆ ಅನ್ನೋದು ಅಚ್ಚರಿಯ ವಿಚಾರ. ಪ್ರತಾಪ್ ಅವರು ನಾನೇ ಡ್ರೋನ್ ಕಂಡು ಹಿಡಿದಿದ್ದಾಗಿ ಹೇಳ್ಕೊಂಡಿದ್ರು. ಅದು ಸುಳ್ಳು ಅನ್ನೋದು ಬಳಿಕ ಗೊತ್ತಾಯಿತು. ಸಾಕಷ್ಟು ಅವರ ಭಾಷಣಗಳು ವೈರಲ್ ಆಯಿತು. ಈ ಹುಡುಗ ನಿಜಕ್ಕೂ ಗ್ರೇಟ್, karnataka ದ ಆಸ್ತಿ ಅನ್ನೋ ರೀತಿಯಲ್ಲಿ ಅವರನ್ನು ಬಿಂಬಿಸಲಾಯಿತು. ಆದರೆ ಯಾವಾಗ ಅವರು ಹೇಳಿದ್ದೆಲ್ಲ ಸುಳ್ಳು ಅಂತ ಗೊತ್ತಾಯಿತು, ಜನ ಅವರನ್ನು ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದರು, ಅವಮಾನ ಮಾಡಿದರು. ಅದಕ್ಕೆ ಅವರು ಎಷ್ಟು ವಿಡಿಯೋಗಳ ಮೂಲಕ ತಿರುಗೇಟು ಕೊಟ್ಟರು ಕೂಡ ಜನ ಅವರನ್ನು ಟ್ರೋಲ್ ಮಾಡ್ತಾನೇ ಇದ್ದರು. ಆದರೆ ಬಿಗ್ ಬಾಸ್ ಮನೆಗೆ ಬಂದ ಬಳಿಕ ಅದೆಲ್ಲವೂ ಕೂಡ ಬದಲಾಯಿತು. ಅನೇಕರು ಅವರನ್ನು ಇಷ್ಟಪಡೋದಕ್ಕೆ ಆರಂಭಿಸಿದ್ರು. ಅವರ ಆಟದ ವೈಖರಿ ಕೂಡ ಬದಲಾಯಿತು. ಆದರೆ ಈಗ ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಅವರೇ ಹೈಲೈಟ್ ಆಗಿದ್ದಾರೆ. ಹೀಗಿರಬೇಕಾದ್ರೇ ಟ್ವಿಟರ್ನಲ್ಲಿ ಇಪ್ಪತ್ತು ಸಾವಿರಕ್ಕೂ ಅಧಿಕ ಟ್ವೀಟ್ಗಳನ್ನು ಮಾಡಲಾಗಿದೆ. ಅದು ಕೂಡ ಪ್ರತಾಪ್ ಅವರನ್ನು ಬೆಂಬಲಿಸಿ. We love drone Pratap ಅನ್ನೋದು ಈಗ ಟ್ರೆಂಡ್ ಆಗ್ತಾ ಇದೆ ಟ್ವಿಟರ್ನಲ್ಲಿ. ಭಾರತದ ಟ್ರೆಂಡ್ನಲ್ಲಿ ಅವರ ಹೆಸರು ಕೂಡ ಬಂದಿದೆ. ನಿಜಕ್ಕೂ ಅಚ್ಚರಿಯಾಗತ್ತೆ. ಫಿನಾಲೆ ಸಂದರ್ಭದಲ್ಲಿ ಅವರಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಂಬಲ ಸಿಗ್ತಾ ಇರೋದಕ್ಕೆ ಅವರ ಫ್ಯಾನ್ಸ್ ಕೂಡ ಖುಷಿಯಾಗಿದ್ದಾರೆ. ಇತ್ತೀಚೆಗೆ ಡ್ರೋನ್ ಪ್ರತಾಪ್ ಅವರಿಗೆ ಅನಾರೋಗ್ಯ ಉಂಟಾಗಿತ್ತು. ಸತತ ಎರಡು ದಿನ ಅವರು ಏನನ್ನೂ ತಿನ್ನದ ಕಾರಣ ಆರೋಗ್ಯ ಹಾಳಾಗಿ ಆಸ್ಪತ್ರೆಗೆ ಸೇರಿದರು. ಈ ಕಾರಣಕ್ಕೆ ಅವರು ಕೆಲವು ದಿನ ಆಸ್ಪತ್ರೆಯಲ್ಲಿ ಇರಬೇಕಾಯಿತು. ಡ್ರೋನ್ ಪ್ರತಾಪ್ ಅವರು ಮಾತ್ರ ಸೋಷಿಯಲ್ media ದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾರೆ. ಅವರಿಗೆ ಸಾಕಷ್ಟು ಬೆಂಬಲ ವ್ಯಕ್ತವಾಗ್ತಾ ಇದೆ. ಡ್ರೋನ್ ಪ್ರತಾಪ್ ಅವರೇ ವಿನ್ ಆಗಬೇಕು ಅಂತ ಸಾಕಷ್ಟು ಮಂದಿ ಹಾರೈಸ್ತಾ ಇದ್ದಾರೆ. ಅವರ ಹೆಸರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಫ್ಯಾನ್ ಪೇಜ್ಗಳಿದೆ. ಅದರಲ್ಲೂ ಕೂಡ ಟ್ವಿಟ್ಟರ್ನಲ್ಲಿ ಡ್ರೋನ್ ಪ್ರತಾಪ್ ಅವರು ಟ್ರೆಂಡಲ್ಲಿರೋದು ಸಾಕಷ್ಟು ಅಚ್ಚರಿ ಮೂಡಿಸಿದೆ. ಹಾಗಾದರೆ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗೋದು ಪ್ರತಾಪ್ ಅವರೇ ಪಕ್ಕ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಅದಕ್ಕೆ ಉತ್ತರ ಇನ್ನು ಕೆಲವೇ ವಾರಗಳಲ್ಲಿ ಸಿಗಲೇ ಇದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.